ನಮಸ್ತೆ, ಬನ್ನಿ ಇವತ್ತಿನ ವಿಡಿಯೋನ ತಿಂಡಿಯ ಜೊತೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲಲ್ಲಿ ತುಂಬ ಚೇಂಜಸ್ನ ಮಾಡಿಕೊಂಡು ಮಾಡೋಣ ಅಂತೇಳಿ. ಮೊದಲಿಗೆ ನಾನಿಲ್ಲಿ ಇವತ್ತು banana milk shake ನ ಮಾಡೋಕ್ಕೆ ಬನಾನಾ ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಹೊತ್ತು ಫ್ರೀಝರಿಗೆ ಇಡೋಣ ಅಂತೇಳಿ ರೆಡಿನ ಮಾಡ್ಕೋತಾ ಇದ್ದೀನಿ. ಬಾಳೆಹಣ್ಣು ನೋಡಿ ಎಷ್ಟು ಕಪ್ಪಾಗಿ ಹೋಗಿದೆ ಅಂತೇಳಿ. ಹಾಗೆಯೇ ತಿನ್ನೋದಾದರೆ ಒಂದು ಅಥವಾ ಎರಡನ್ನ ತಿಂದ್ಬಿಡ್ತೀವಿ ಅಷ್ಟೇ, ಜಾಸ್ತಿ ತಿನ್ನಲ್ಲ. ಈ ರೀತಿ ಮಿಲ್ಕ್ ಶೇಕ್ನ ಮಾಡಿಕೊಟ್ರೆ ಬೇಗ ಬಾಳೆಹಣ್ಣು ಖಾಲಿ ಆಗುತ್ತೆ, ಹಾಗೆ ನಮಗೂ ಕೂಡ ಖುಷಿ ಆಗುತ್ತೆ. ಇತ್ತೀಚೆಗೆ ಬಾಳೆಹಣ್ಣುಗಳಲ್ಲಿ ನೀಟಾಗಿ ಹಣ್ಣೇ ಆಗಲ್ಲ. ನೋಡಿ, ಈ ಬಾಳೆಹಣ್ಣಲ್ಲಿ ಗಟ್ಟಿ ಗಟ್ಟಿಯಾಗಿತ್ತು ಬಾಳೆಹಣ್ಣನ್ನೇ. ಎಷ್ಟೇ ಕಟ್ ಮಾಡಿದ್ರು ಕಟ್ಟೇ ಆಗ್ತಿರಲಿಲ್ಲ, ಅಷ್ಟೊಂದು ಇದಾಗಿತ್ತು. ಅದನ್ನು ಕಟ್ ಮಾಡಿ ತೆಗೆದು ಹಾಕ್ಬಿಟ್ಟು ಎಲ್ಲ ಬಾಳೆಹಣ್ಣನ್ನು ಈ ರೀತಿಯಾಗಿ ಕಟ್ ಮಾಡಿ ಫ್ರೀಝರಲ್ಲಿ ಇಟ್ಟು ಸ್ವಲ್ಪ ಹೊತ್ತು ತೆಗೆದು ಆಮೇಲೆ ಮಿಲ್ಕ್ ಶೇಕ್ನ ಮಾಡೋಣ ಅಂತೇಳಿ ನಾನಿವತ್ತು ಕಡಲೆಪುರಿನ ಬಳಸಿ ತಿಂಡಿನ ಮಾಡ್ತಾಯಿದ್ದೀನಿ. ಮಾಮೂಲಿ ಎಲ್ಲರೂ ಮಾಡ್ತಾರೆ, ಕೆಲವು ಕಡೆ ಪುರಿ ಉಪ್ಪಿಟ್ಟು ಅಂತ ಹೇಳ್ತಾರೆ, ಪುರಿ ಉಸ್ಲಿ ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನಂತ ಹೇಳ್ತಾರೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಮೂಗೆಲ್ಲ ಬ್ಲ್ಯಾಕ್ ಆಗಿದೆ, ವಾಯ್ಸ್ ಸ್ವಲ್ಪ ಕರೆಕ್ಟಾಗಿ ಕೇಳಿಸ್ತಿಲ್ಲ ಅಂತ ಅನ್ಕೋತಾ ಇದ್ದೀನಿ. ಉಚ್ಚಾರಣೆ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಕಂಟಿನ್ಯೂ ಮಾಡೋಣ. ಮೊದಲಿಗೆ ನಾನಿಲ್ಲಿ ಎಲ್ಲ ಏನು ಬೇಕು ಎಲ್ಲ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಹಾಗೆ ಕಡಲೆಪುರಿನ ನೀಟಾಗಿ ನೀರಲ್ಲಿ ನೆನೆಸ್ಬಿಟ್ಟು ವಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಅಷ್ಟರಲ್ಲಿ ಡಿಂಪು ಕೂಡ ಎದ್ದು ಬಂದರು. ನೀಟಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ನೀರನ್ನೆಲ್ಲ ಹಿಂಡಿ ಬೇರೆ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಇದಕ್ಕೆ ಆಯಿಲ್ ಜಾಸ್ತಿ ಇದ್ರೇ ಚೆನ್ನಾಗೋದು, ಇಲ್ಲಾಂದರೆ ಡ್ರೈ ಡ್ರೈ ಥರ ಚೆನ್ನಾಗೋದಿಲ್ಲ ತಿನ್ನೋಕ್ಕೆ, ಹೊಟ್ಟೋಟ್ ಥರ ಆಗುತ್ತೆ. ಹಾಗಾಗಿ ಎಣ್ಣೆ ಕಾದಿದ್ದಾದಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕಿ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಫ್ರೈ ಮಾಡ್ಕೋತಾ ಇದ್ದೀನಿ. ಎಷ್ಟು ಜನಕ್ಕೆ ಮಾಡ್ತೀರಾ ಅನ್ನೋದ್ರ ಮೇಲೆ ಮೆಣಸಿನ್ಕಾಯಿ, ಕಡಲೆಬೇಳೆ ಎಲ್ಲ ಜಾಸ್ತಿ ಹೆಚ್ಚು ಕಮ್ಮಿ ಹಾಕ್ಕೊಳ್ಳಿ. ನಾನಿಲ್ಲಿ ಆರು ಹಸಿಮೆಣ್ಸಿನ್ಕಾಯಿನ ಹಾಕಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀಟಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಿದ್ದಾದಮೇಲೆ ಎರಡು ಟೊಮೊ ಹುಳಿ ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ನಮಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಿಂಬೆಹಣ್ಣೆಲ್ಲ ಯೂಸ್ ಮಾಡೋದಕ್ಕಿಂತ ಟೊಮೊಟೊ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ದಿನ ತಿಂಡಿಗೆ ಏನು ಮಾಡಲಪ್ಪ ಅನ್ನೋರಿಗೆ ಇದೊಂದು ಬೆಸ್ಟ್ ಅಂತ ಅನಿಸುತ್ತೆ. ಹಾಗೆ ಬೇಗನೆ ಕೂಡ ಆಗೋಗುತ್ತೆ. ನಾವು ರಾತ್ ನಾಳೆ ಬೆಳಗ್ಗೆ ಏನು ತಿಂಡಿ ಮಾಡೋದು ಅಂತ ಪ್ರಿಪ್ರೇಷನ್ ಮಾಡಿರಲಿಲ್ಲ ಅಂದರೆ ಈ ತಿಂಡಿನ ತಕ್ಷಣಕ್ಕೆ ಮಾಡಿಕೊಡ್ಬೋದು ನೋಡಿ. ಹಾಗೆ ಮಕ್ಕಳು ಲಂಚ್ ಬಾಕ್ಸು ಕೂಡ ಹಾಕ್ಬೋದು. ಇವಾಗ ನೋಡಿ ಟೊಮೊಟೊನ ಕಟ್ ಮಾಡಿಟ್ಟಿದ್ನಲ್ವ, ಅದನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇ ಟೈಮ್ನಲ್ಲಿ ನಿಮಗೆ ಒಂದು ಟೀ ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿಣದ ಪುಡಿ, ಕಾಲು ಚಮಚ ಅರಿಶಿಣದ ಪುಡಿನ ಸೇರಿ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಉಪ್ಪು ಈರುಳ್ಳಿ ಟೊಮೊಟೊಗೆಲ್ಲ ಚೆನ್ನಾಗಿ ಹೀರ್ಕೊಳ್ಳಿ ಅಂತೇಳಿ. ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದು ಕಾಲು ಚಮಚದಷ್ಟು ಅರಿಶಿಣದ ಪುಡಿನ ಹಾಕಿ ಮಿಕ್ಸ್ ಮಾಡಿ, ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಕಡಲೆಪುರಿ, ಆ ಕಡಲೆಪುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ಗಡೆಯಿಂದ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿದರೆ ನಮ್ಮ ಇವತ್ತಿನ ತಿಂಡಿ ಪುರಿ ಉಸ್ಲಿ ಅಥವಾ ಪುರಿ ಉಪ್ಪಿಟ್ಟು ಅಂತ ಏನಂತೀರ ಅದು ರೆಡಿಯಾಗೋಗುತ್ತೆ. ಬೇಗ ಅಂದರೆ ಬೇಗನೆ ಆಗೋಗುತ್ತೆ. ಕಾಯಿ ತುರಿನ ನಿಮಗೆ ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ, ಅಷ್ಟು ಇಷ್ಟು ಅಂತ ಏನಿಲ್ಲ. ತೆಂಗಿನಕಾಯಿ ತುರಿನ ತುಂಬ ಚೆನ್ನಾಗಿರುತ್ತೆ. ಸ್ಕಿಪ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಯಾಕಂದರೆ ನಾನು ಸ್ಕಿಪ್ ಮಾಡಿದ್ದೆ, ತೆಂಗಿನಕಾಯಿ ಇರಲಿಲ್ಲ ಅಂತೇಳಿ, ಹಾಗಾಗಿ ಹೇಳ್ತಾ ಇದ್ದೀನಿ. ತೆಂಗಿನಕಾಯಿನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ರೆಡಿ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಮಿಕ್ಸ್ ಮಾಡೋದನ್ನ ಯಾಕೆ ತೋರಿಸ್ತಿದ್ದೀನಿ ಅಂದರೆ, ಎಲ್ಲ ಕಡೆಯೂ ಕೂಡ ಉಪ್ಪು ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಮ್ಮಮ್ಮ ಇವತ್ತಿನ ತಿಂಡಿ ರೆಡಿ ಆಯಿತು. ಪುರಿನ ಹಾಕಿ ಸ್ವಲ್ಪ ಹೊತ್ತು ಹೈ ಫ್ಲೇಮ್ ಫ್ಲೇಮ್ನ ಆನಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಿಲ್ಕ್ ಶೇಕ್ನ ಮಾಡೋಕ್ಕೆ ಬಾಳೆಹಣ್ಣ ಫ್ರೀಝರಲ್ಲಿ ಇಟ್ಟಿದ್ನಲ್ವ, ಅದನ್ನು ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಮೂರು ಟೇಬಲ್ ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನನಗಿಲ್ಲಿ ಹಾಲು ತುಂಬ ಜಾಸ್ತಿ ಆಗಿಬಿಡ್ತು, ಮಿಕ್ಸಿ ಜಾರ್ಗೆ ಹಾಕಿದ್ರೆ ಎಲ್ಲ ಹೊರಗಡೆ ಬರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಪಾತ್ರೆಲೇ ಬಿಟ್ಟಿದ್ದೆ. ನಾನು ಬಾಳೆಹಣ್ಣ ಫ್ರೀಝರಲ್ಲಿ ಇಟ್ಟಿದ್ದರಿಂದ ಹಾಲನ್ನ ಏನು ಫ್ರೀಝರಲ್ಲೆಲ್ಲ ಫ್ರಿಜ್ಜಲ್ಲೆಲ್ಲ ಇಡೋಕೆ ಹೋಗಲಿಲ್ಲ. ಕಾದು ಆರಿದಂಥ ಹಾಲು ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ತುಂಬ ಕೋಲ್ಡ್ ಆಗಬೇಕು ಅಂದರೆ ಹಾಲನ್ನ ಕೂಡ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟು ತೆಗೆದು ಮಾಡ್ಕೋಬೋದು. ಅಷ್ಟೊಂದೆಲ್ಲ ಕೋಲ್ಡ್ ಕುಡಿದ್ರೆ ಅಷ್ಟು ಚೆನ್ನಾಗಾಗಲ್ಲ ಅಂತೇಳ್ಬಿಟ್ಟು ಬಾಳೆಹಣ್ಣನ್ನ ಮಾತ್ರ ಫ್ರೀಝರಲ್ಲಿ ಇಟ್ಟಿದ್ದೆ ಅಷ್ಟೇ. ನೋಡಿ, ಈಗ ರೆಡಿ ಆಯಿತು ನಮ್ಮ banana milk shake ಜೊತೆಗೆ ಪುರಿ ಉಪ್ಪಿಟ್ಟು. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ ಎರಡು ರೆಸಿಪಿನ. ಬೇಕು ಅಂದರೆ ನೀವು ಇಲ್ಲಿ ಏಲಕ್ಕಿ ಕಾಯಿನ ಕೂಡ ಹಾಕ್ಕೋಬೋದು, ನಾನು ಹಾಕಿಲ್ಲ. ನೋಡಿ, ಈಗ ಎಲ್ಲ ಕೂತ್ಕೊಂಡು ತಿಂಡಿನ ತಿಂತಾ ಇದ್ದೀವಿ. ಇವನಿಗೆ ತಿಂಡಿ ತಿನ್ನಿಸಿ ಕಳ್ಸೋದ್ರೊಳಗಡೆ ಸಾಕಪ್ಪ ಅನ್ಸೋಗುತ್ತೆ ಜೀವನ. ತುಂಬ ನಿಧಾನ ತಿಂಡಿ ತಿನ್ನೋದು, ಎಷ್ಟು ಹೇಳಿದ್ರೂ ಬೇಗ ತಿಂಡಿ ತಿನ್ನಬೇಕು ಅಂದರೆ ತಿನ್ನಲ್ಲ ಇವನು. ಇದು ಮೊನ್ನೆ ಒಂದು ಸ್ವಲ್ಪ ಅಡಿಕೆ ಗೊಟ್ಟನ್ನ ಆಯ್ಕೊಬಂದು ಹಾಕಿದ್ನಲ್ವ, ಇವತ್ತು ಮತ್ತೆ ಸಾರಿ ನಿನ್ನೆ ಮತ್ತೆ ಹೋಗಿ ಆಯ್ಕೊಬಂದಿದ್ದೆ. ಅವನ್ನೆಲ್ಲ ಒಣಗಾಕಿದ್ದೀನಿ. ಕೊಚ್ಚೆ ಆಗಿರೋದ್ರಿಂದ ಅಡಿಕೆ ಗೋಟಿನ ಕಲರೇ ನೋಡಿ ಎಷ್ಟು ಚೇಂಜ್ ಆಗಿದ್ದಾವೆ ಅಂತೇಳಿ. ಹಾಗೆ ಅದ್ರ ಜೊತೆಗೆ ಬಟ್ಟೆನೆಲ್ಲ ವಾಶ್ ಮಾಡೋವಿದ್ದು ಅವನ್ನೆಲ್ಲ ಒಂದು ಹತ್ರ ಎತ್ತಿಟ್ಕೊಂಡಿದ್ದೆ. ಮತ್ತು ಸೀತಾಫಲ ಹಣ್ಣನ್ನು ಕೂಡ ತಿನ್ನೋಣ ಅಂತೇಳಿ ಅಲ್ಲೇ ಬಿಟ್ಟರೆ ಅದು ಬೇಕಾದರೆ ಅಲ್ಲೇ ಕರಗೋಗುತ್ತೆ, ಯಾರೂ ತಿನ್ನಲ್ಲ. ಹಾಗಾಗಿ ಕೂತ್ಕೊಂಡು ತಿನ್ನೋಣ ಅಂತೇಳಿ ತಿಂದು ಬಟ್ಟೆನೆಲ್ಲ ನೆನೆಸ್ಬಿಟ್ಟು ಅಡುಗೆ ಮನೆನ ಕ್ಲೀನ್ ಮಾಡಿ ಸಾಂಬಾರನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ.
ಪಟಾಫಟ್ ಅಂತೇಳ್ಬಿಟ್ಟು ನಾನು ಸೋಸೆಕಾಯಿನೆಲ್ಲ ಸೋಸಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗಾಗಿ ಸೋಸೆಕಾಯಿ, ಆಲೂಗೆಡ್ಡೆ ಮತ್ತು ಬದನೆಕಾಯಿ, ಎರಡು ಟೊಮೆಟೊನ ಹಾಕಿ ಒಂದು ವಿಷಲ್ನ, ಸಾರಿ, ಎರಡರಿಂದ ಎರಡು ವಿಷಲ್ನ ತಗೊಂಡು ಅದಕ್ಕೆ ಖಾರಕ್ಕೆ ಒಂದು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಎಸ್ಳು, ಸ್ವಲ್ಪ ಶುಂಠಿ, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣನ್ನ ಹಾಕಿ ಸ್ವಲ್ಪ ಸ್ವಲ್ಪ ಕಡಲೆನ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ನಮ್ಮ ಮಸಾಲಾನ ಸಾಂಬಾರಿಗೆ ಬೇಕಾಗಿರೋ ಮಸಾಲ ಕೂಡ ರೆಡಿ ಆಗುತ್ತೆ. ಇಷ್ಟೊಂದು ಫಾಸ್ಟಾಗಿ ಯಾಕೆ ಹೇಳಿ, ವಿಡಿಯೋ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಲ್ವ, ಹಾಗಾಗಿ. ಈಗ ನೋಡಿ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹಿಂಗು ಮತ್ತು ಕರ್ಬೇವಿನ ಸೊಪ್ಪು, ಮೆಣಸಿನ ಒಣಮೆಣಸಿನ್ಕಾಯಿ, ಈರುಳ್ಳಿ ಹಾಗೆ ಸಾಸಿವೆನ ಹಾಕಿ ಚಟಪಟ ಅನಿಸಿದ ಮೇಲೆ ನಾವು ರುಬ್ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕಿ ಸ್ವಲ್ಪ ಕುದಿ ಬಂದಮೇಲೆ ನಾವು ಬೇಯಿಸಿಟ್ಕೊಂಡಿರೋ ತರಕಾರಿನ ಹಾಕಿದ್ರೆ ಸೂಪರಾಗಿರೋಂತಹ ತರಕಾರಿ ಹುಳಿ ಅಥವಾ ತರಕಾರಿ ಸಾಂಬಾರು ರೆಡಿ ಆಗುತ್ತೆ. ಅದೆಲ್ಲ ರೆಡಿ ಮಾಡಿದ್ದಾದಮೇಲೆ ಗೊತ್ತಲ್ವ ಮಾಮೂಲಿ ಕಿಚನೆಲ್ಲ ಹೆಂಗಾಗಿರುತ್ತೆ ಅಂತೇಳಿ. ಈಗ ಕಿಚನ್ನಲ್ಲಿರೋವಂಥ ಪಾತ್ರೆಗಳನ್ನೆಲ್ಲ ಆಚೆ ಕಡೆ ಇಡೋಣ ಅಂತೇಳಿ ಹೋಗಿ ಆಚೆ ಕಡೆ ಇಟ್ಟು ಪಾತ್ ಬಟ್ಟೆ ಎಲ್ಲ ತೊಳೆದಾಕಿದ್ನಲ್ವ, ಅದು ಅರ್ಧಂಬರ್ಧ ಒಣಗಿದ್ವು. ಅವನ್ನೆಲ್ಲ ಮಳೆ ಬರೋಂಗಾಗಿತ್ತು ಅಂತೇಳ್ಬಿಟ್ಟು ಎತ್ತಿ ಒಳಗಡೆ ಹಾಕ್ಬಿಟ್ಟು ಈಗ ನೋಡಿ ಬಂದಿದ್ದೀನಿ ಊಟ ಮಾಡಲಿಕ್ಕೆ ಅಂತೇಳಿ. ಹಾಗೆ ನಾನು ಹಿಂದಿನ ವೀಡಿಯೋ ಹಾಕಿದ್ನಲ್ವ, ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದರು ನೋಡಿ, ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡಿದ್ದಾರೆ ಅಂತ. ಅದನ್ನು ಓದಲಿಕ್ಕೆ ನಂದು ಇದೇ ಮೊಬೈಲಲ್ಲಿ ಇರೋದ್ರಿಂದ ಓದೋಕ್ಕಾಗಲಿಲ್ಲ ನನಗೆ, ಹಾಗೇನೆ ಕಮೆಂಟ್ನ ಹಾಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರೆದು ಹಾಕಿದರು ಅವ್ರ ಕಮೆಂಟ್ನ, ಅಂದರೆ ಕಮೆಂಟಲ್ಲ ಮೆಸೇಜ್ನ ಹಾಕಿದರು. ತುಂಬ ಖುಷಿ ಆಯಿತು, ಸಪೋರ್ಟ್ ಮಾಡೋರು ತುಂಬ ಜನ ಇದ್ದಾರಲ್ವ ಅಂತೇಳಿ. ಆದರೂ ಕೂಡ ಒಂದೊಂದು ಸಲ ಅನಿಸುತ್ತೆ, ಅದಕ್ಕೆ ಆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ ಅಷ್ಟೇ. ಇವಾಗ ಊಟ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮುದ್ದೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನಮ್ಮ ಮನೆಯವರು ಊಟಕ್ಕೆ ಬರ್ತಾ ಇದ್ದೀವಿ ಆಲ್ರೆಡಿ ಅಂದರು. ಮುದ್ದೆ ಮಾಡೋಕ್ಕೆ ಏನಿಲ್ಲ ಅಂದರೂ ನನಗೆ ಕಾಲು ಗಂಟೆ ಹದಿನೈದು ನಿಮಿಷ ಅಂತೂ ಬೇಕೇ ಬೇಕು. ಹಾಗಾಗಿ ಸರಿ ಬಿಡಿ ಅಂತೇಳ್ಬಿಟ್ಟು ರೈಸ್ ಇತ್ತಲ್ವ ಅದನ್ನೇ ಊಟ ಮಾಡಿದ್ದಾಯಿತು. ಮುಖದಲ್ಲಿ ನನಗೆ ಕರೆಕ್ಟಾಗಿ ಹಣೆ ಮೇಲೇ ಒಂದು ಪಿಂಪಲ್ ಆಗಿಬಿಟ್ಟು ನೋಡಿ ಎಷ್ಟು ದಪ್ಪವಾಗಿ ಕಾಣ್ತಿದೆ ಅಂತೇಳಿ. ನನಗಂತೂ ಇತ್ತೀಚೆಗೆ ಮುಖದಲ್ಲಿ ಪಿಂಪಲ್ಗಳೆಲ್ಲ ಜಾಸ್ತಿ ಆಗಿದ್ದಾವೆ ನೋಡಿ. ಅನ್ನ ಸಾಂಬಾರು ರೆಡಿ, ತುಂಬ ಚೆನ್ನಾಗಿತ್ತು ಸಾರು ಟೇಸ್ಟ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿರತ್ತೆ. ಹಾಗೆ ಇದು ಅಡಿಕೆ ಕುಯ್ತಿದ್ರಲ್ವ ನಮ್ಮ ಮನೆಯವರು, ಬೀನ್ಸ್ಗಳನ್ನ ಹಾಕಿಸ್ಬೇಕು, ತೊಗೊಂಡೋಗಿ ಹೊಲ್ದ ಹತ್ರ ಬೀನ್ಸ್ಗಳನ್ನ ಕೊಟ್ಬಾ, ಅಲ್ಲಿ ಕೆಲ್ಸಕ್ಕೆ ಬಂದಿರೋರು ಬರ್ತಾರೆ ಅಂತ ಹೇಳಿದ್ರು. ಸೊ ಸರಿ ಅಂತೇಳಿ ಬಂದೆ. ನೋಡಿ ನಮ್ಮ ಶುಂಠಿ ಹೇಗಾಗಿದೆ ಅಂತೇಳಿ. ಈ ಶುಂಠಿಯಿಂದ ನಾವು ಮನೆ ಕಟ್ಟಬೇಕು ಈ ದುಡ್ಡಲ್ಲಿ, ಅಂದರೆ ಈ ವರ್ಷದ ಈ ಶುಂಠಿ ಬೆಳೆ ದುಡ್ಡಲ್ಲಿ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ವಿ. ನಾವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದು ದುಡ್ಡನ್ನೆಲ್ಲ ತೊಗೊಂಬಂದು ಈ ಹೊಲದಲ್ಲಿ ಶುಂಠಿ ಮೇಲೆ ಇನ್ವೆಸ್ಟ್ ಮಾಡಿದರು ನಮ್ಮ ಮನೆಯವರು. ಆದರೆ ಈ ವರ್ಷ ನಮ್ಮ ಮನೆ ಬರೋ ಕೆಟ್ಟದಾಗಿ ಶುಂಠಿ ಎಲ್ಲ ಹೊಗೆ ಹಾಕಿಸ್ಕೊಂಡು ಹೋಗೈತೆ. ತುಂಬ ಬೇಜಾರೈತೆ, ಖುಷಿ ಖುಷಿಯಾಗಿ ಹೇಳ್ತಾ ಇದ್ದೀನಿ, ಆದರೆ ಮಾತ್ರ ಒಳಗಡೆ ತುಂಬ ಅಂದರೆ ತುಂಬಾ ಬೇಜಾರಿದೆ. ಹಿಂಗಾಗ್ಬಿಡ್ತಲ್ಲ ಈ ವರ್ಷ, ನಾನು ಸುಮ್ಮನೆ ಇಷ್ಟೊಂದು ಕಳ್ಕೊಂಡ್ವಲ್ಲ, ಮನೆ ಕಟ್ಟಿದರೆ ಮನೆ ಆಗಿರೋದು ಅಂತೇಳಿ. ಮನೆ ಕಟ್ಟಬೇಕು ಕಟ್ಟಬೇಕು ಅಂತ ತುಂಬ ದಿನದಿಂದ ಹೇಳ್ತಲೇ ಇದ್ದೀನಿ ವೀಡಿಯೋದಲ್ಲಿ ಕೂಡ. ನಮ್ಮದು ಒಂದೇ ಮನೆ, ನೀವು ನೋಡಿದ್ದೀರಾ, ಆಲ್ಮೋಸ್ಟ್ ಅಲ್ಲಿ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ.
ಇಲ್ಲಿಂದ ಡಿಂಪುನ ಕರ್ಕೊಂಡು ಹೋಗೋಕ್ಕೆ ಕಳ್ಸೋಕ್ಕೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಮನೆ ಆಗಿಬಿಟ್ರೆ ಊರೊಳಗಡೆ ಆರಾಮಾಗಿರ್ಬೋದಲ್ವಾ, ಅಲ್ಲೇ ಒಂದು ಹಸು ಕೂಡ ಮಾಡಿಕೊಂಡು ನೆಮ್ಮದಿಯಾಗಿ ಡಿಂಪುನ ಸ್ಕೂಲಿಗೆ ಕಳಿಸ್ಕೊಂಡಿರ್ಬೋದು. ನಮ್ಮ ಮನೆಯವ್ರು ಏನು ಕೆಲಸ ಮಾಡಿಕೊಂಡು ಎಲ್ಲಿ ಹೋದ್ರೂ ಟೆನ್ಷನ್ ಇರಲ್ಲ ಊರೊಳಗಡೆ ಆದರೆ. ಯಥಾಸ್ಥಿತಿ ಡಿಂಪುನ ಹಂಗೆ ಸ್ಕೂಲಿಗೆ ಕಳಿಸ್ಕೊಂಡು ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸನ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಹಸುನ ಒಂದು ಹಸು ಸಾಕ್ಕೊಂಡು ಮನೆ ಖರ್ಚನ್ನ ಮೇಂಟೈನ್ ಮಾಡ್ಕೊಂಡಿರ್ಬೋದು ಅಂತ. ಇಲ್ಲೂ ಕೂಡ ಸಾಕೋದು, ಇಲ್ಲಿಂದ ತಗೊಂಡೋಗಿ ಊರೊಳಗಡೆ ಹಾಲು ಹಾಕಿ ಬರಲಿಕ್ಕೆಲ್ಲ ಪ್ರಾಬ್ಲಮ್ಮು. ಹಾಗಾಗಿ ಇಲ್ಲಿ ಸಾಕಿಲ್ಲ ಅಷ್ಟೇ. ನನಗೆ ತುಂಬ ಆಸೆ ಹಸುಗಳ್ನ ಸಾಕಬೇಕು ಅಂದರೆ ಸಾಕಬೇಕು ಅಂತ. ನಮ್ಮ ಅಪ್ಪಾಜಿ ಮನೇಲಿ ತುಂಬ ಹಸುಗಳಿದ್ದಾವೆ, ನೋಡಿರ್ತೀರ ನೀವು ಮಾಮೂಲಿ. ಈಗ ಒಂದು ಐದು ಜನನ ಮಾತ್ರ ಬೀನ್ಸ್ ಕಾಳನ್ನ ಹಾಕೋಕ್ಕೆ ಬರೋಕೆ ಹೇಳಿದರು. ಇನ್ನು ಮಿಕ್ಕಿದವರು ಶುಂಠಿ ಕಳೆನ ಕೀಳ್ತಾ ಇದ್ದಾರೆ. ಹಾಗಾಗಿ ಈ ಆಂಟಿದಿರು ಬೀನ್ಸ್ ಕಾಳನ್ನ ಹಾಕೋಕೆ ಬಂದಿದ್ದಾರೆ. ಇದಕ್ಕೆ ಆಲ್ರೆಡಿ ಎರಡನೇ ಸಲ ಬೀನ್ಸ್ ಕಾಳನ್ನ ಹಾಕಿಸ್ತಿರೋದು. ಮೊದಲನೇ ಸಲ ಹಾಕಿಸಿ ಅದು ಸರಿಯಾಗಿ ಬರ್ದಲೇ ಮತ್ತೆ ಇವತ್ತು ಹಾಕಿಸ್ತಾ ಇರೋದು. ಹೆವಿ ಅಂದರೆ ಹೆವಿ ಟಾರ್ಚರ್ ಅನಿಸುತ್ತೆ ನನಗೆ. ಒಂದು ಕಡೆ ಶುಂಠಿ, ಇನ್ನೊಂದು ಕಡೆ ಈ ರೀತಿ ಟೊಮೊಟೊ ಗ್ರೈಟ್ ಸಿಗಲಿಲ್ಲ, ಹಳ್ಳ ಬಂದು ಹಾಳು ಮಾಡ್ತು. ಜೊತೆಗೆ ತೋಟದಲ್ಲಿ ನೀರು ನಿಂತ್ಕೊಂಡು ಅರ್ಧ ಅಡಿಕೆ ಗಿಡಗಳನ್ನ, ಇನ್ನು ಮಿಕ್ಕಿದಂಥ ಮೆಣಸು ಉಳು ಆಚೆ ಸಲ ಹೋಗಿದ್ದಂಥ ಮೆಣಸುಗಳ ಜೊತೆ ಈ ವರ್ಷ ಕೂಡ ಇನ್ನೂ ಅರ್ಧ ಮೆಣಸುಗಳು ಕೂಡ ಹೋದ್ವು. ಸೊ ಎಲ್ಲ ಸೇರಿ ಈ ವರ್ಷ ಹಣೆ ಬರ ಸರಿಯಿಲ್ಲ ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಬೇಜಾರಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ನೋಡಿ, ಇದೇ ನಮ್ಮ ತೋಟ ಯಾವ ರೀತಿಯಾಗಿ ನೀರಿದೆ ಅಂತೇಳಿ. ಪಾಪ ಇವತ್ತು ಅಡಿಕೆ ಕುಯ್ಯೋಕೆ ಬಂದಿದ್ರು, ಅವ್ರು ಹೆಂಗೆ ಕುಯ್ಕೊಂಡು ಹೋದ್ರೋ ಗೊತ್ತಿಲ್ಲ. ಅಂದರೆ ಕಾಲೆಲ್ಲ ಏನು ಊದ್ಕೊಳ್ಳಲ್ಲ, ಆದರೂ ಫುಲ್ ತೋಟದಲ್ಲೆಲ್ಲ ಫುಲ್ ನೀರಿದ್ದಾವೆ. ನಾನು ಇದ್ರೊಳಗಡೆನೆ ಹೋಗಿ ಗೋಟ್ನೆಲ್ಲ ಹಾಕೊ ಬಂದಿದ್ದು. ಇಲ್ಲಿ ಈ ರೀತಿಯಾಗಿ ಕ್ಲಿಯರಾಗಿ ಕಾಣುತ್ತೆ. ಆ ಕಡೆ ಈಗ ತೋರಿಸ್ತಿದ್ದೀನಲ್ವ, ಆ ಕಡೆ ಹೋದರೆ ಫುಲ್ಲು ಗರ್ಕೆ ಬೆಳ್ಕೊಂಬಿಟ್ಟೈತೆ. ಕಾಲಿಟ್ಟರೆ ಏನಿರುತ್ತೆ ಅನ್ನೋದು ಗೊತ್ತಾಗಲ್ಲ, ಆ ರೀತಿ ಫುಲ್ಲು ನೀರು. ಬನ್ನಿ ನಮ್ಮ ಡಿಂಪು ಮಾತನ್ನ ಕೇಳ್ರಂತೆ.
ಇಲ್ಲಿಂದ ನೀರು ಕುಡಿದಿರೋದು.
ಅಲ್ಲಿಂದ ಇಲ್ಲಿಂದ ಹಂಗ್ ಕುಡಿತಿದ್ದೆ.
ಹ್ಞೂ, ಅದು ಅಲ್ಲಿ ಶಿಶು ಹೊಡೆದು ಕುಡಿಯಲ್ಲ.
ನಾಲ್ಕು ಒಂಚೂರು ಇದಾವೆ.
ಹ್ಞೂ, ಬಿಡು.
<laughs> ಸೌಂಡ
ಇವಾಗ ಅರ್ಧ ಲೀಟ್ರ್ ಕುಡ್ದ ನೀರು, ಕಾಲು ಲೀಟ್ರ್.
ಯಾಕ್ರಿ ಯಾಕ್ರಿ ಡಿಂಪನ್ನು
ಕುಡಿಬಿಟ್ಟು ಅಲ್ಲಿಂದ ಕುಡ್ಕೊಂಡು ಬಂದಿದ್ದೆ. ಅಲ್ಲಿಂದ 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 ಬೀತಿ ಅಂತ ನಾನು ಇಲ್ಲಿಂದ ಅಲ್ಲಿಂದ ಕುಡ್ಕೊಂಡು ಬಂದೆ, ಇಲ್ಲಿಂದ ಕುಡ್ಕೊಂಡು ಬಂದೆ.
ಯಾರು ಬೈತಾರೆ ಅಂತ?
ನೀನು
ನಾನು ಅಂದರೆ ಯಾರು
ನೀನೇ
ಗೊತ್ತಿಲ್ಲಪ್ಪ.
ನೀನೇ
ಮೀ
ನೀನು ಬೈತೀಯ, ಅಮ್ಮನೂ ಬೈಯುತ್ತೆ, ಅದು ಕುಡಿತೀಯ ಇಲ್ಲಿಂದ.
ಅಮ್ಮ. ಹ್ಮ್ ಎಲ್ಲಿಗೆ ಹೋಗಿ ಬಂದೆ?
ಎಲ್ಲಿಗೆ ಹೋಗಿ ಬರೋಣ? ಎಲ್ಲೂ ಹೋಗಿ ಬಂದಿಲ್ಲ.
ಎಲ್ಲ ಚಪ್ಪಿ ಮಾಡಿ ಕಡಿಸ್ಬೇಕಂದಿಯಲ್ಲ.
ಹೊಲ್ದತ್ರ ಹೋಗಿ ಬಂದೆ.
ಹಾ.
ಹ್ಞೂ.
ಚಪ್ಪಿ ಕಡಿಸ್ಬೇಕು ಕಡಕ್ಕೆ.
ಹ್ಞೂ.
ಏಕೆ? ಮತ್ತೆ ಬಿದ್ದಾಯ್ತು.
ಹ್ಞೂ.
ಶಿವ ಕದೇನ ಐತೆ, ಕದೇನೋ ಇಲ್ಲ, ಕದೇನೋ ಇಲ್ಲ.
ಹ್ಞೂ, ತೊಳ್ಕೊಡ್ ತೊಳ್ಕೊಡ್ತೀನಿ ಅಂತ ಕೊಡ್ರಿ.
ಆಕಳಿ. ಅದೇ ಹ್ಮ್, ಬೇಡ.
ಬೇಡವಾ?
ನೀನೇ ತಿನ್ನು.
ಹ್ಞೂ, ಇಷ್ಟೊಳ್ಳೆ ಬುದ್ಧಿ.
ಹಲೋ. ಹಾಂ,
ನೋಡಪ್ಪ ಗಾಳಿಯ ಕುಡಿ ನಮ್ಮಮ್ಮ.
ಎಲ್ಲಿದ್ದೀರಾ? ಹಾಂ, ಸರಿ ಬರ್ರಿ.
ಕುಡಿ ಕುಡಿ ಕುಡಿ.
ಹಾಂ,
ಕಿಕ್ಬಾಡು
ನಮ್ದು ಇಲ್ಲಿ ತೋಟದ ಮನೆ, ಊರೊಳಗೆ ಬರ್ರಿ, ಬಸ್ ಸ್ಟ್ಯಾಂಡ್ ಹತ್ರ ಬರ್ತೀನಿ.
ಕಿಕ್ಬಾಡು ಕಿಕ್ಬಾಡವ ಬರವ ಕಿಕ್ಬಾಡವ ಕಿಕ್ಬಾಡವ ಕಿಕ್ಬಾಡವ.
ಹಾಂ, ಸರಿ.
ಅಂಗನವಾಡಿಲಿ ಏನು ಕೊಟ್ಟರು?
ಉಪ್ಪಿಟ್ಟು.
ಉಪ್ಪಿಟ್ಟು ಅಷ್ಟೇನಾ?
ಹ್ಞೂ. ಮತ್ತೆ ಉಂಡೆ.
ಉಂಡೆ, ಹಾಲು.
ದಾಳು, ಮತ್ತೇನು ಮತ್ತೇನು?
ಏನು ಹೇಳ್ಕೊಟ್ರು? ಏನು ಹೇಳ್ಕೊಟ್ರು?
ಎ ಬಿ
ಜೋರಾಗಿ ಹೇಳ್ಬೇಕು,
ಎ
ಜೋರಾಗಿ ಹೇಳ್ಬೇಕಪ್ಪ.
ಏನಲ್ಲ.
ಏನು ಹೇಳ್ಕೊಟ್ರು ಅಂಗನವಾಡಿಲಿ?
ಏನಲ್ಲ ಮಮ್ಮಿ.
ಏನಂತ?
A B C K L E Q
D E
Q ಅಂದ್ರೆ
E F G H I J
J K L Q R
ಹ್ಞೂ M M N
N O P Q R S Y A ತಿಂತಿದ್ದೀರ.
ಹ್ಞೂ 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 T ಹ್ಞೂ T U V V
T U B ಅದೊಂದು ಹೇಳಕ್ ಬರಲ್ಲ.
W X Y Z.
W S Z.
ನನಗಿಂತ ಮುಂಚೆನೇ ಹೇಳ್ತಾನೆ. ಅ ಆ ಇ ಹೇಳ್ಕೊಡ್ಲಿಲ್ವಾ?
ಎ ಕೊಟ್ಟು.
ಹ್ಞೂ, ಹೇಳ್ರಿ ಅ ಆ ಇ ನ.
ಎ
ಅ ಆ
ಆರ್ ಎ ಕೊಟ್ಟಿಲ್ಲ.
ಹೇಳ್ಕೊಟ್ಟಿಲ್ವಾ? ಯಾಕಂತೆ? ಗೊತ್ತಿಲ್ಲ. ಸಂಡೇ ಮಂಡೇ
ಸಂಡೆ ಮುಂದೆನೂ ಹಾಕೊಟ್ಟಿಲ್ಲ.
ಜನವರಿ ಫೆಬ್ರವರಿ
ಅದನ್ನು ಹೇಳ್ಕೊಟ್ಟಿಲ್ಲ.
ಮತ್ತೆ ಏನು ಮಾಡಿಸಿದ್ರು ಇವತ್ತು ಅಂಗನವಾಡಿಲಿ?
ಅ- ಅಷ್ಟೇ ಅಷ್ಟೇ ವಾಸು.
ಬರೆಸ್ಲಿಲ್ವಾ? ಆಟ ಆಡಿಸ್ಲಿಲ್ವಾ?
ಹೊಸ ಹಸಿರು ಕೊಟ್ಟು.
ಚಾಕ್ಲೇಟ್ ಕೊಟ್ರಾ?
ಹ್ಞೂ, ಅಲ್ಲಿತ್ತು.
ಹ್ಞೂ.
ಕೊಟ್ಟು.
ಹ್ಞೂ.
ಎಲ್ಲರಿಗೂ.
ಹ್ಞೂ.
ಆಡಿಗೆ ಎಲ್ಲರಿಗೂ ಕೊಟ್ಟು.
ಹ್ಞೂ. ಹ್ಞೂ.
ಆಡಿ ಕೊಟ್ಟು.
ಹ್ಞೂ.
ಇದ್ದರೆ.
ನಮ್ಮ ಡಿಂಪು ಮಾತು ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅವನು ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನಲ್ವ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡೋದ್ರಿಂದ ನಮಗೂ ಕೂಡ ವೀಡಿಯೋಸ್ ಮಾಡೋಕ್ಕೆ ಖುಷಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you for watching. Bye. Next ವಿಡಿಯೋದಲ್ಲಿ ಮೀಟ್ ಆಗೋಣ.